ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಆದ್ಯತಾ ಕುಟುಂಬಗಳ ಪಡಿತರ ಚೀಟಿದಾರರಿಗೆ ಪ್ರತಿ ತಿಂಗಳು ಇಂದಿರಾ ಆಹಾರ ಕಿಟ್ ವಿತರಿಸಲು ಮುಂದಾಗಿದೆ. ಈ ಯೋಜನೆಯ ಮೂಲಕ ಸರ್ಕಾರವು ಆರ್ಥಿಕವಾಗಿ ದುರ್ಬಲವಾಗಿರುವ ಕುಟುಂಬಗಳಿಗೆ ಅಗತ್ಯ ಆಹಾರ ಪದಾರ್ಥಗಳನ್ನು ಒದಗಿಸುವ ಗುರಿಯನ್ನ ಹೊಂದಿದೆ. ಈ ಕಿಟ್ನಲ್ಲಿ ಸೇರಿರುವ ಆಹಾರ ಪದಾರ್ಥಗಳು ಮನೆಯ ದಿನನಿತ್ಯದ ಅಗತ್ಯಗಳನ್ನು ಪೂರೈಸಲು ಸಹಕಾರಿಯಾಗಿವೆ. ರಾಜ್ಯ ಸರ್ಕಾರವು ಈ ಯೋಜನೆಯನ್ನ ರೂಪಿಸಿರುವುದು ಪಡಿತರ ಚೀಟಿದಾರರಿಗೆ ಒದಗಿಸಲಾಗುವ ಅಕ್ಕಿಯ ಕಾಳ ಸಂತೆಗೆ ತೆರಳುವುದನ್ನು ತಡೆಗಟ್ಟಲು ಸಹಾಯವಾಗಲಿದೆ. ಇನ್ನು ಇಂದಿರಾ ಆಹಾರ ಕಿಟ್ನಲ್ಲಿ ಒಳಗೊಂಡಿರುವ ಪದಾರ್ಥಗಳು: ಸಕ್ಕರೆ 1 ಕಿಲೋಗ್ರಾಂ, ಕಾಫಿ ಪುಡಿ 50 ಗ್ರಾಂ, ಉಪ್ಪು 1 ಕಿಲೋಗ್ರಾಂ, ಅಡಿಗೆ ಎಣ್ಣೆ 1 ಲೀಟರ್, ಗೋಧಿ 2 ಕಿಲೋಗ್ರಾಂ, ಚಹಾ ಪುಡಿ 100 ಗ್ರಾಂ, ಹೊಟ್ಟು ಭತ್ತ 1 ಕಿಲೋಗ್ರಾಂ. ಇನ್ನು ಈ ಕಿಟ್ನಲ್ಲಿರುವ ಪದಾರ್ಥಗಳು ಪ್ರತಿ ಮನೆಯ ನಿತ್ಯದ ಉಪಯೋಗಕ್ಕೆ ಅನಿವಾರ್ಯವಾಗಿರುವ ಮೂಲಭೂತ ಸಾಮಗ್ರಿಗಳಾಗಿದ್ದು, ಕುಟುಂಬದ ಆಹಾರ ಖರ್ಚನ್ನ ಕಡಿಮೆ ಮಾಡುವಲ್ಲಿ ಸಹಕಾರಿಯಾಗುತ್ತದೆ. ಉದಾಹರಣೆಗೆ, ಗೋಧಿ ಮತ್ತು ಹೊಟ್ಟು ಭತ್ತವು ರೊಟ್ಟಿ, ಚಪಾತಿ ಅಥವಾ ಅನ್ನದಂತಹ ಆಹಾರ ತಯಾರಿಕೆಗೆ ಉಪಯುಕ್ತವಾಗಿದೆ. ಅಡುಗೆ ಎಣ್ಣೆ ಮತ್ತು ಉಪ್ಪು ಅಡುಗೆಗೆ ಅಗತ್ಯವಾದ ಸಾಮಗ್ರಿಗಳಾಗಿವೆ. ಆದರೆ ಚಹಾ ಪುಡಿ ಮತ್ತು ಕಾಫಿ ಪುಡಿಯು ಕುಟುಂಬಗಳಿಗೆ ದಿನನಿತ್ಯದ ಪಾನೀಯಗಳಿಗೆ ಸಹಕಾರಿಯಾಗುತ್ತವೆ. ಸಕ್ಕರೆಯ ಸೇರ್ಪಡೆಯಿಂದ ಆಹಾರದ ಸಿಹಿತನವನ್ನ ಸಂತುಲನಗೊಳಿಸಲು ಸಾಧ್ಯವಾಗುತ್ತದೆ. ಈ ಯೋಜನೆಯ ಮೂಲಕ ರಾಜ್ಯ ಸರ್ಕಾರ ಸಾಮಾಜಿಕ ನ್ಯಾಯ ಮತ್ತು ಆಹಾರ ಭದ್ರತೆಗೆ ಒತ್ತು ನೀಡುತ್ತಿದೆ. ಬಡ ಕುಟುಂಬಗಳ ಮನೆಗೆ ತಲುಪುವ ಈ ಕಿಟ್ಗಳು ಅವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರಲಿವೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.